ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಸಹೋದರ ಮಿತ್ರರು ಚನ್ನರಾಯಪಟ್ಟಣ ಇವತ್ತಿನ ದಿನನೇ ಒಂದು ದಿನ ಬಿಫೋರ್ ಆಗಿನೇ ಅರ್ಧಕ್ಕರ್ಧ ಗಾಡಿಗಳನ್ನು ನಿಲ್ಲಿಸಿ ಬಂದ್ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಜಂಟಿ ಸಮಿತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದನ್ನ ಅರ್ಪಿಸೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ನಾಳೆ ನಮ್ಮ ಏನು ಬಂದ್ ಮಾಡ್ತೀವಿ, ಈ ಬಂದ್ ನಮ್ಮ ಭವಿಷ್ಯದ ಬುನಾದಿಯನ್ನು ಹಾಕುತ್ತೆ. ಹಾಗಾಗಿ ತಾವೆಲ್ಲರೂ ದಯಮಾಡಿ ನಾಳೆ ಐದನೇ ತಾರೀಕು ಯಾವುದೇ ಕರೆಗಳಿಗೆ, ಯಾವುದೇ ಸುಳ್ಳು ಮಾಹಿತಿಗಳಿಗೆ ಒಟ್ಟ ಗಮನ ಕೊಡದೆ, ಯಾವುದೇ ಕೋರ್ಟು ಆದೇಶ ಇನ್ನೊಂದು ಮುನ್ನೊಂದು ಹೇಳ್ತಾರೆ, ಅದೆಲ್ಲ ಸುಳ್ಳು. ಕೋರ್ಟ್ನವರು ನಮಗೇನು ಹೇಳಿಲ್ಲ. ಯಾಕಂದರೆ ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದಿಸಕದೀವಿ, ಅದರಲ್ಲಿ ಏನು ಎರಡು ಮಾತಿಲ್ಲ. ದಯಮಾಡಿ ತಾವೆಲ್ಲರೂ ನಾಳೆ ನಡೆಯುವ ಮುಷ್ಕರ ಐದನೇ ತಾರೀಕು ಇರುವುದರಿಂದ ತಮ್ಮ ತಮ್ಮ ಮನೆಯಲ್ಲಿರಬೇಕು. ಇವತ್ತು ಯಾರು ರಾತ್ರಿ ಹೋಗೋರು ದಯಮಾಡಿ ಯಾವುದೇ ಘಟಕಕ್ಕೆ ಹೋಗಿ ಡ್ಯೂಟಿಗೆ ಹೋಗೋದಾಗಲಿ ಮತ್ತು ಏನಾರ ಅಲ್ಲಿ ಪ ನೀವು ಕಾಣಿಸ್ಕೊಳ್ಳೋದಾಗಲಿ ಮಾಡಬಾರ್ದು. ದಯಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ನೀವೇನಾದರೂ ಇವತ್ತು ನೀವು ನಿಲ್ಲಿಸದೆ ಹೋದರೆ ನಾಳೆ ನೀವು ಜೀತ ಪದ್ಧತಿಗೆ ಒಳಗಬೇಕ ಒಳಗಾಗಬೇಕಾಗುತ್ತೆ. ಹಾಗಾಗಿ ದಯಮಾಡಿ ಹೇಳ್ತೀನಿ, ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿರಿ. ಯಾರೂ ಈ ಬಸ್ ಸ್ಟ್ಯಾಂಡ್ ಕಡೆಗಾಗಲಿ ಡಿಪೋ ಕಡೆಗಾಗಲಿ ಬರೋಕ್ಕೆ ಹೋಗಬೇಡಿ. ದಯಮಾಡಿ ನಿಮ್ಮಲ್ಲಿ ವಿನಂತಿ. ನಾಳೆ ಆರರಿಂದ ಅನಿರ್ದಿಷ್ಟ ಮುಷ್ಕರಕ್ಕೆ ತಾವೆಲ್ಲರೂ ಜೊತೆಗೂಡಿ ಯಶಸ್ವಿಗೊಳಿಸ್ತೀರಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.